ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಏನು ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಮಾನ್ಯ ಅಧ್ಯಕ್ಷರ ಗಮನಕ್ಕೂ ಕೂಡ ತಂದಿದ್ದೀವಿ. ಅವ್ರಿಗೆ ನಾವು ಒಂದು ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದೀವಿ. ಈ ರೀತಿಯಾದಂಥ ಪ್ರವೃತ್ತಿ ಸರಿಯಿಲ್ಲ, ಹಾಂ ಸರಿಯಿಲ್ಲ ಅಂತೇಳಿ ಅವ್ರಿಗೆ ಮನವಿ ಮಾಡಿದ್ದೀವಿ. ಅವರು ಮತ್ತು ವಿರೋಧ ಪಕ್ಷ ನಾಯಕರು ಕೂತು ಚರ್ಚೆ ಮಾಡಿ ತೀರ್ಮಾನವನ್ನು ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಅಂತಿಮವಾಗಿ ಏನು ಹೇಳ್ತಾರೋ ಅದನ್ನು ಕಾದು ನೋಡ್ತೀವಿ.
ಏನು ವಾಪಸ್ ತಗೊಳ್ತಾರಂತ ಸರ್ ಈಗ ಓವರ್ ಅಲ್ಲ?
ಇಲ್ಲ ಇಲ್ಲ, ಈಗ ನಮಗೆ ಸ್ಪಷ್ಟವಾಗಿ ಅವರು ಇಬ್ಬರು ಕೂತು ನಾವು ಚರ್ಚೆ ಮಾಡಿ ಮತ್ತು ಕಾರ್ಯದರ್ಶಿಗಳು ಎಲ್ಲ ಕೂತು ಚರ್ಚೆ ಮಾಡಿ I will take a decision ಅಂತ ಹೇಳಿದ್ದಾರೆ. ಅವ್ರು ಏನು ಡಿಸಿಷನ್ ತಗೊಂಡ್ರೆ ತಗೊಂಡ್ಲಿ, ಇಲ್ಲ ಅಂದರೆ ನಮ್ಮ ನಾವು ಕೂಡ ಹೇಳಿದ್ವಿ, ನಾವು ಯಾವುದೇ ರೀತಿಯ ಅಹಿತ ಘಟನೆಗಳನ್ನ ಮಾಡಲಿಕ್ಕೆ ನಾವು ಯಾರು ಕೂಡ ಮಾಡಿಲ್ಲ.
ನಿಮ್ಮ ಜೊತೆ ಏನು ಚರ್ಚೆ ಮಾಡಿದ್ರು ಅವರು ಅಂತ?
ನಾವು ನಮ್ಮ ಹಕ್ಕನ್ನು ಪ್ರತಿಭಟನೆ ಮಾಡಿದ್ದೇವೆ ಹೊರತು ಅಲ್ಲಿ ನಡೆದಂಥ ಘಟನಾವಳಿಗಳ ಬಗ್ಗೆ ನಾವು ಪ್ರತಿಭಟನೆ ಮಾಡಿದ್ದೀವಿ ಅಂತ ನಮ್ಮ ಮನವರಿಕೆ ಮಾಡಿದ್ದೀವಿ.
ಕನ್ವಿನ್ಸ್ ಆದ್ರೆ ಅವರು
ಸೊ ಅವ್ರ ಪಾಪ ಕನ್ವಿನ್ಸ್ ಆಗಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ.
ಹಾಗೆ ತೀರ್ಮಾನ ಮಾಡ್ತಾರಂತ ಮತ್ತೆ ಒಂದು ಒಂದು ದಿನ ಏನಾದ್ರು ವಿಶೇಷ ಅಧಿವೇಶನ ಕರೆದು ವಾಪಸ್ ತಗೋತಾರಂತ ಹೇಗೆ?
ಗೊತ್ತಿಲ್ಲ ಅದ್ರ ಬಗ್ಗೆ. ಅದೇ ಅವರಿಬ್ಬರು ಕೂತು ಚರ್ಚೆ ಮಾಡಿ ಆಮೇಲೆ then will come back ನಿಮ್ಮ ಹತ್ರ ಹೇಳ್ತಾರೆ.
ಕಾರ್ಯದರ್ಶಿಗಳು
Yes sir.
Thank you. ಏನು ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಮಾನ್ಯ ಅಧ್ಯಕ್ಷರ ಗಮನಕ್ಕೂ ಕೂಡ ತಂದಿದ್ದೀವಿ. ಅವ್ರಿಗೆ ನಾವು ಒಂದು ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದೀವಿ. ಈ ರೀತಿಯಾದಂಥ ಪ್ರವೃತ್ತಿ ಸರಿಯಿಲ್ಲ, ಹಾಂ ಸರಿಯಿಲ್ಲ ಅಂತೇಳಿ ಅವ್ರಿಗೆ ಮನವಿ ಮಾಡಿದ್ದೀವಿ. ಅವರು ಮತ್ತು ವಿರೋಧ ಪಕ್ಷ ನಾಯಕರು ಕೂತು ಚರ್ಚೆ ಮಾಡಿ ತೀರ್ಮಾನವನ್ನು ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಅಂತಿಮವಾಗಿ ಏನು ಹೇಳ್ತಾರೋ ಅದನ್ನು ಕಾದು ನೋಡ್ತೀವಿ.
ಏನು
ಏನು ವಾಪಸ್ ತಗೊಳ್ತಾರಂತ ಸರ್ ಈಗ ಓವರ್ ಅಲ್ಲ?
ಇಲ್ಲ ಇಲ್ಲ, ಈಗ ನಮಗೆ ಸ್ಪಷ್ಟವಾಗಿ ಅವರು ಇಬ್ಬರು ಕೂತು ನಾವು ಚರ್ಚೆ ಮಾಡಿ ಮತ್ತು ಕಾರ್ಯದರ್ಶಿಗಳು ಎಲ್ಲ ಕೂತು ಚರ್ಚೆ ಮಾಡಿ I will take a decision ಅಂತ ಹೇಳಿದ್ದಾರೆ. ಅವ್ರು ಏನು ಡಿಸಿಷನ್ ತಗೊಂಡ್ರೆ ತಗೊಂಡ್ಲಿ, ಇಲ್ಲ ಅಂದರೆ ನಮ್ಮ ನಾವು ಕೂಡ ಹೇಳಿದ್ವಿ, ನಾವು ಯಾವುದೇ ರೀತಿಯ ಅಹಿತ ಘಟನೆಗಳನ್ನ ಮಾಡಲಿಕ್ಕೆ ನಾವು ಯಾರು ಕೂಡ ಮಾಡಿಲ್ಲ.
ನಿಮ್ಮ ಜೊತೆ ಏನು ಚರ್ಚೆ ಮಾಡಿದ್ರು ಅವರು ಅಂತ?
ನಾವು ನಮ್ಮ ಹಕ್ಕನ್ನು ಪ್ರತಿಭಟನೆ ಮಾಡಿದ್ದೇವೆ ಹೊರತು ಅಲ್ಲಿ ನಡೆದಂಥ ಘಟನಾವಳಿಗಳ ಬಗ್ಗೆ ನಾವು ಪ್ರತಿಭಟನೆ ಮಾಡಿದ್ದೀವಿ ಅಂತ ನಮ್ಮ ಮನವರಿಕೆ ಮಾಡಿದ್ದೀವಿ.
ಕನ್ವಿನ್ಸ್ ಆದ್ರೆ ಅವರು
ಸೊ ಅವ್ರ ಪಾಪ ಕನ್ವಿನ್ಸ್ ಆಗಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ.
ಹಾಗೆ ತೀರ್ಮಾನ ಮಾಡ್ತಾರಂತ ಮತ್ತೆ ಒಂದು ಒಂದು ದಿನ ಏನಾದ್ರು ವಿಶೇಷ ಅಧಿವೇಶನ ಕರೆದು ವಾಪಸ್ ತಗೋತಾರಂತ ಹೇಗೆ?
ಗೊತ್ತಿಲ್ಲ ಅದ್ರ ಬಗ್ಗೆ. ಅದೇ ಅವರಿಬ್ಬರು ಕೂತು ಚರ್ಚೆ ಮಾಡಿ ಆಮೇಲೆ then will come back ನಿಮ್ಮ ಹತ್ರ ಹೇಳ್ತಾರೆ.
ಕಾರ್ಯದರ್ಶಿಗಳು.
Yes sir.
Thank you.